ಬಿಗ್ ಬಾಸ್ ಮನೆಯಲ್ಲಿ ಈ ಜೋಡಿ ಎಲ್ಲರಿಗೂ ಕೂಡ ಇಷ್ಟ ಆಗಿ ಮೋಡಿ ಮಾಡಿದೆ ಅಂತಲೇ ಹೇಳ್ಬೋದು. ಇವರ ಒಂದು ಕ್ಯೂಟ್ನೆಸ್ ಆಗಿರ್ಬೋದು, ಪ್ರೀತಿಯ ಮಾತುಗಳಾಗಿರ್ಬೋದು, ಜಗಳ ತುಂಟಾಟಗಳು ಕೂಡ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ. ಹಾಗೆಯೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಕೂಡಲೇ ಇವರ ಒಂದು ಫ್ರೆಂಡ್ಶಿಪ್ ಬಗ್ಗೆನೂ ಕೂಡ ನಮ್ಮ ಕಾವ್ಯ ಅವರು ಮಾತಾಡಿದ್ದಾರೆ. ಹಾಗೆಯೇ ಗಿಲ್ಲಿನ ಮೀಟ್ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ ಅಂತಲೂ ಕೂಡ ಅವರು ತಿಳಿಸಿದ್ದಾರೆ. ಯಾವಾಗ ಹೋಗ್ತಾರೆ ಗಿಲ್ಲಿನ ಮೀಟ್ ಮಾಡೋಕ್ಕೆ ಅನ್ನೋದು ಕೂಡ ಅವರೇ ಹೇಳಿದ್ದಾರೆ. ಒಂದ್ಸರಿ ಈ ವಿಡಿಯೋನ ನೋಡ್ಕೊಂಡು ಬನ್ನಿ.
ನಾನು ಹೊರಗಡೆ ಬಂದು ನನ್ನ ಫೋಟೋನ ಯಾರೊಬ್ರು ಹಚ್ಚೆ ಹಾಕ್ಸ್ಕೊಂಡಿದ್ದಾರೆ ಅಂತಂದಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತು. It's like ಅಚ್ಚೆ ಯಾರೋ ಒಬ್ರು ಅವ್ರ ಮೈ ಮೇಲೆ ನಮ್ಮ ಅಚ್ಚೆ ಹಾಕ್ಸ್ಕೊತಿದ್ದಾರೆ, ಅವ್ರಿಗೆ ನಾವ್ ಯಾರು ಅಂತ ಗೊತ್ತಿಲ್ಲ, ಜಸ್ಟ್ because ನಮ್ಮನ್ನೊಂದು ಶೋ ಅಲ್ಲಿ ನೋಡಿ ಅಷ್ಟು ಮನ್ಸಿಗೆ ತಗೊಂಡಿದ್ದಾರೆ ಅಂತಂದಾಗ ತುಂಬಾ ಖುಷಿ ಆಗುತ್ತೆ. ಸ್ಪೀಚ್ಲೆಸ್ ಅಂಡ್ ಅದನ್ನ ಅಕ್ಸೆಪ್ಟ್ ಮಾಡೋದಕ್ಕೂ ಮನ್ಸ್ ಭಾರ ಅನ್ಸುತ್ತೆ.
ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡಿದ್ರ ನಿಮ್ಮ ಟ್ಯಾಟೂವನ್ನು ಹಾಕ್ಸ್ಕೊಂಡಿರುವಂತವ್ರನ್ನ?
ಇಲ್ಲ, ನಾನು ಆಕ್ಚುಲಿ ಅದನ್ನೇ ನಾನು ಹೇಳಿದೀನಿ ಕಾಂಟ್ಯಾಕ್ಟ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಖಂಡಿತ ಸಿಕ್ಕಿದ್ರೆ ಮಾತು
ಹೋಗುವಂತ ಪ್ಲಾನ್ಸ್ ಇದೆಯಾ?
ನೋಡೋಣ. ಹಬ್ಬಕ್ಕೇನೋ ಕರಿತೀನಿ ಅಂತಿದ್ದಾನೆ, ನಾನು ಹಬ್ಬಕ್ಕೆ ಕರಿತೀನಿ ಅಂತ ಹೇಳಿದ್ದೀನಿ.
ಯಾವ ಹಬ್ಬ?
ನೋಡೋಣ.
ಹಬ್ಬಕ್ಕೆ ಕರಿತೀನಿ ಅಂದ್ರ?
ಆ ಊರೂರಲ್ಲಿ ಏನೋ ಹಬ್ಬ ಮಾಡ್ತಾರೆ, ಕರಿತೀನಿ ಅಂತ.
ಓಕೆ, ಈಗ what next ಅನ್ನುವಂಥದ್ದು ಬಿಗ್ ಬಾಸ್ ಮುಗಿದ್ಮೇಲೆ?
What next ಅಂತ ನನಗೂ ಗೊತ್ತಿಲ್ಲ. ನೀವು ಕೊತ್ತಲವಾಡಿ ಆದ್ಮೇಲೂ ಕೇಳಿದ್ರಿ what next, ಗೊತ್ತಿರ್ಲಿಲ್ಲ.
ಹೌದು.
ನಾನೇನೋ ಅನ್ಕೊಂಡೆ, ಬೇರೇನೋ ಆಯ್ತು. ಸೊ ಈಗ್ಲೂ ಏನೋ ಅನ್ಕೊಳಲ್ಲ, ನೋಡೋಣ. I just go with the flow ಅಷ್ಟೇ.
ಇನ್ನು ಅಶ್ವಿನಿ ಗೌಡ ಅವರು ಹೇಳಿರೋಂತಹ ಮಾತಿಗೆ ಗಿಲ್ಲಿ ಬಡವ ಅಲ್ಲ, ಬಡವನ ರೀತಿ ಗೆಟಪ್ ಹಾಕಿದ್ದಾನೆ ಅಷ್ಟೇ, ಅವನು ಬಡವನ ಅನ್ನೋ ರೀತಿಯಾಗಿ ಹೇಳಿದ್ದಾರೆ. ಅದಕ್ಕೆ ಕಾವ್ಯ ಅವರು ಏನಂತ ಹೇಳಿದ್ದಾರೆ ಒಮ್ಮೆ ನೋಡ್ಕೊಂಡು ಬನ್ನಿ.
ಅಶ್ವಿನಿ ಗೌಡ ಅವರು ರಿಯಾಕ್ಟ್ ಮಾಡ್ತಾ ಹೇಳಿದ್ರು, ಗೆಟಪ್ ಅಲ್ಲಿ ಇದ್ದಾರೆ, ಬಡವ ಅನ್ನೋ ಗೆಟಪ್ ಅಲ್ಲಿ ಇದ್ದಾರೆ ಅವರು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದು ಅದರಿಂದ ವರ್ಕೌಟ್ ಆಯ್ತು, ಅದರಿಂದ ಗೆದ್ರು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದಕ್ಕೆ ತಮ್ಮ ರಿಯಾಕ್ಷನ್?
ಬರೀ ಅಷ್ಟೇ ಇದ್ದಿದ್ರೆ ಜನ ಯಾಕೆ ಗೆಲ್ಸ್ತಾರೆ ಅಂದ್ರೆ ಆ ಟ್ಯಾಲೆಂಟು ಇರ್ಬೇಕಲ್ವಾ. ಶೋಗೆ ಏನ್ ಬೇಕು ಅದನ್ನು ಮಾಡಿದಾನೆ. ಗೆಟಪ್ ಅಲ್ಲಿ ಇದ್ದ ಅನ್ನೋದು ನಾನು ಒಪ್ಪಲ್ಲ. ಶೋ ಏನ್ ಬೇಕು ಅದನ್ನ ಕಂಪ್ಲೀಟ್ ಆಗಿ ತಿಳ್ಕೊಂಡು ಆಟನ ತುಂಬಾ ಚೆನ್ನಾಗಿ ಆಡಿದಾನೆ, ಅದಕ್ಕೆ ಜನ ಕೈ ಬಿಡ್ಲಿಲ್ಲ.
ಏನೇ ಆಗಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ತಕ್ಷಣವೂ ಕೂಡ ಇವರಿಬ್ಬರ ಒಂದು ಫ್ರೆಂಡ್ಶಿಪ್ ಹಾಗೇ ಇರಲಿ ಅಂತೇಳಿ. ಹಾಗೆಯೇ karnataka ದ ಜನಮನ ಗೆದ್ದಿರುವಂಥ ಈ ಜೋಡಿಗೆ ವಿಶ್ the all the best, ಫ್ಯೂಚರ್ಗೆ ಒಳ್ಳೆಯದಾಗಲಿ. ಹಾಗೆಯೇ ಯಾರೆಲ್ಲ ಈ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ವೀಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ಇಂಟ್ರೆಸ್ಟಿಂಗ್ ಆಗಿರುವಂತಹ ಟಾಪಿಕ್ ಒಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸು. ಟೇಕ್ ಕೇರ್ ಎಲ್ರಿಗೂ, ಲವ್ you all.